ನಲವತ್ತೇಳು ವರ್ಷದ ಸರ್ವಿಸ್ ಕಾಂಗ್ರೆಸ್ ಪಕ್ಷದಲ್ಲಿ. ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಬೆಂಗಳೂರು ಸಿಟಿ ಯೂತ್ ಕಾಂಗ್ರೆಸ್ಗೆ ಜನರಲ್ ಸೆಕ್ರೆಟರಿ ಆಗಿ ನಾನು ಶುರು ಮಾಡಿದ್ದು. ಹಂತ ಹಂತವಾಗಿ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡು ಮೇಲೆ ಬಂದೆ. ಮತ್ತು ನಮಗೆ ಕಪ್ಪು ಚುಕ್ಕೆ ಬಂದಂಗೆ ಯಾವುದು ಕೆಲಸ ಇವತ್ತವರೆಗೂ ಮಾಡಲಿಲ್ಲ. ಪಕ್ಷದಿಂದ ನಾನು ನನಗೆ ಒಂದು ಎಂ ಪಿ ಸೀಟ್ ಕೊಟ್ಟಿದ್ದರು ನೈಂಟಿ ಸಿಕ್ಸಲ್ಲಿ. ಮತ್ತು ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಬಿನ್ನಿಪೇಟ್ ಕ್ಷೇತ್ರಕ್ಕೆ ಅಸೆಂಬ್ಲಿ ಸೀಟ್ ಕೊಟ್ಟಿದ್ದರು, ಸೋತ್ಬಿಟ್ಟೆ. ಮತ್ತು ಟೂ ತೌಸಂಡ್ ಏಯ್ಟಲ್ಲಿ ಅಗೇನ್ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಸೀಟ್ ಕೊಟ್ಟಿದ್ದರು, ಅದು ಸೋತ್ಬಿಟ್ಟೆ. ಸೋತ ಮೇಲೇನೂ ನಾನು ಧೈರ್ಯ ಕಳ್ಕೊಂಡಿಲ್ಲ, ಕೆಲಸ ಮಾಡಿಕೊಂಡೆ ಪಕ್ಷಕ್ಕೆ ಇದ್ದೀನಿ. ಒಂದು ಹತ್ರ ಹತ್ರ ಒಂದು ಹದಿನಾಲ್ಕು ವರ್ಷ ಪಕ್ಷದಲ್ಲಿ ಏನೂ ಪೊಸಿಷನ್ ಇಲ್ಲದೆ ಕೆಲಸ ಮಾಡಿಕೊಂಡಿದ್ದೆ. ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಚೇರ್ಮನ್ ಆಗಿ ಅಪಾಯಿಂಟ್ ಮಾಡಿದರು ಡೆಲ್ಲಿಯಿಂದ. ಏಳು ವರ್ಷ ಕೆಲಸ ಮಾಡಿದೆ, ಅದು ಸಕ್ಸಸ್ಫುಲ್ಲಾಗಿ ಇವತ್ತಿಗೂ ಜನ ಮಾತಾಡ್ತಾರೆ. ಮತ್ತು ಈಗ ನನಗೆ K P C C vice president ಆಗಿ ಹುಬ್ಳಿ ಧಾರವಾಡಗೆ ಇನ್ಚಾರ್ಜ್ ಮಾಡಿದ್ದಾರೆ, ಕೆಲಸ ಮಾಡ್ಕೊಂಡಿದ್ದೀನಿ. ಇದರ ಮಧ್ಯೆ ಈಗ ಈ ದೇವರಾಜ ಅರಸ್ ಟ್ರಕ್ ಟರ್ಮಿನಲ್ ಅಂಥೇಳಿ ಅದಕ್ಕೆ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನನ್ನ ಕೈಯಿಂದ ಸಾಧ್ಯ ಆದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆದರೆ ಅಲ್ಲಿ ಏನೇನು ಪಾಲಿಸೀಸ್ ಇದೆಯೋ, ಅದರದ್ದು ಪೊಸಿಷನ್ ಏನಿದೆಯೋ ಅದೆಲ್ಲ ಹೋಗಲ್ಲಿ ಕೂತ ಮೇಲೆ ಗೊತ್ತಾಗ್ತದೆ. ಮೋಸ್ಟ್ಲಿ ಸೋಮವಾರ ಮಂಗಳವಾರ ಆರ್ಡ್ರ್ ಬರ್ಬೋದು, ಸರ್ಕಾರದ ಆರ್ಡರ್ ಬರ್ಬೋದು. ಅದಾದಮೇಲೆ ನಾನು ಚಾರ್ಜ್ ತೊಗೊಳ್ತೀನಿ. ಚಾರ್ಜ್ ತೊಗೊಂಡು ನನ್ನ ಕೈಯಿಂದ ಒಳ್ಳೆ ರೀತಿಯಿಂದ ಏನು ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕು, ಸಿ ಎಮ್ಗೆ ಒಳ್ಳೆ ಹೆಸರು ಬರಬೇಕು, ಡಿ ಸಿ ಎಮ್ಗೆ ಒಳ್ಳೆ ಹೆಸರು ಬರಬೇಕು. ಮತ್ತು ನಾನು ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಕೆ ಸಿ ವೇಣುಗೋಪಾಲ್ ಸಾಹೇಬರಿಗೆ, ಮತ್ತು ಸುರ್ಜೇವಾಲಾ ನಮ್ಮ A I C C general secretary ಅವರಿಗೆ, ಮತ್ತು ನಮ್ಮ ಎಲ್ಲ A I C C secretaries, ಮತ್ತು ಇಲ್ಲಿರ್ತಕ್ಕಂಥ ನಮ್ಮ G C Chandrashekar M P, ಮತ್ತು ನಮ್ಮ ನಾಸೀರ್ ಹುಸೇನ್ ಸಾಹೇಬರು, ಮತ್ತು ನಸೀರ್ ಅಹಮದ್ ಅವರು, ಮತ್ತು ಎಲ್ಲ ಎನ್ ಎ ಹ್ಯಾರಿಸು, ಮತ್ತು ಎಲ್ಲ ನಮ್ಮ ಮಂತ್ರಿಗಳು, ರಹೀಮ್ ಖಾನ್ ಇದ್ದಾರೆ, ಜಮೀರ್ ಅಹಮದ್ ಸಾಹೇಬರಿದ್ದಾರೆ, ಇವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ನನಗೆ ಕೋಆಪ್ರೇಟ್ ಮಾಡಿ ಈ ಒಂದು ಪೊಸಿಷನ್ ಸಿಗೋಂಗೆ ಮಾಡೋದಕ್ಕೆ ಇವರಿಗೆಲ್ಲ ನನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಚ್ಛೆ ಬೀಳ್ತೇನೆ. ನಾನು ಯಾವತ್ತೂ ಒಂದು ಸಮಾಜದ ಜೊತೆ ಹೋಗಬೇಕು ಅಥವಾ ನನ್ನ ಸ್ವಂತ ಸಮಾಜದ ಜೊತೆನೇ ಹೋಗಬೇಕು ಅಂಥೇಳಿ ಯಾವತ್ತೂ ಇಚ್ಛೆ ಬಿಟ್ಟಿಲ್ಲ. ಬಿನ್ನಿಪೇಟೆ ಕ್ಷೇತ್ರ, ಅದರಲ್ಲಿ ಬರೀ ನಮ್ಮ ನಮ್ಮ ಸಮಾಜದವರೇ ಇಲ್ಲ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ. ಆ ಹೊಸ ಕ್ಷೇತ್ರ ಆಗಿತ್ತು ನನಗೆ, ಆದರೂ ನಲ್ವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ಓಟ್ಸ್ ತಗೊಂಡಿದ್ದೆ ನಾನು, ನನಗೇನು ಗೊತ್ತಿಲ್ಲದೆ ಹೋಗಿ. ಆಮೇಲೆ ಚಾಮರಾಜಪೇಟೆ ಕ್ಷೇತ್ರನೂ ಮೈನಾರಿಟೀಸ್ ಅಂತಂದರೆ ಎಲ್ಲೋ ಎಲ್ಲಿ ಜಾಸ್ತಿ ಮೈನಾರಿಟಿ ವೋಟ್ಸ್ ಇರ್ತದೆ ಅಲ್ಲಿ ಕೊಡ್ತಾರೆ, thirty percent, forty percent, fifty percent ಅದು ನೋಡಿಬಿಟ್ಟು ಆ ಸೀಟ್ ಕೊಡ್ತಾರೆ. ನನಗೂ ಅದೇ ಥರ ಪಕ್ಷದಿಂದ ಕೊಟ್ಟಿದ್ದರು. ನಾನು ಪ್ರಯತ್ನ ಪಟ್ಟಿದ್ದೀನಿ ಗೆಲ್ಲಬೇಕು ಅಂಥೇಳಿ, ದುರಾದೃಷ್ಟ ಸೋತಿದ್ದೀನಿ ಅಷ್ಟೆ. ಆದರೆ ಧೈರ್ಯ ಕಳ್ಕೊಂಡಿಲ್ಲ, ಸೋತದ ಮೇಲೆ ಪಕ್ಷದಲ್ಲೇ ಇದ್ದು ಪಕ್ಷಕ್ಕೆ ಕೆಲಸ ಮಾಡ್ಕೊಂಡಿದ್ದೀನಿ ನಾನು. ಯೂತ್ಸ್ಗೆ ಏನಂತಂದರೆ, ಈಗ ಮುಂದೆ ಬರ್ತಕ್ಕಂಥ ನೀವು ರಾಜಕೀಯ ನೋಡ್ರೆ, it is a very fine time for the youths to take over. ನಾವು ಒಳ್ಳೆ ವಿದ್ಯೆ ಕಲಿಬೇಕು, ಒಳ್ಳೆ ಕ್ಯಾರೆಕ್ಟರ್ ಡೆವಲಪ್ ಮಾಡಬೇಕು, ದೇಶದ ಬಗ್ಗೆ ಒಂದು ಚಿಂತನೆ ಇರಬೇಕು, ದೇಶದ ಬಡವರ ಬಗ್ಗೆ ಚಿಂತನೆ ಇರಬೇಕು. ಇದೆಲ್ಲ ಅವ್ರ ಒಳಗಡೆ ಇನ್ಕಲ್ಕೇಟ್ ಆದರೆ I think they can prosper in politics. ಒಂದೇನಂತಂದರೆ ಈ ಈಗಿನ ಕಾಲದಲ್ಲಿ ಸರ್ವೈವಲ್ ಆಫ್ the fittest, ನೀವು ರಾಜಕೀಯ ಡಿಫೈನ್ ಮಾಡಿ ಅಂತಂದರೆ it is survival of the fittest. So ಆ ಥರ ನಡ್ಕೊಂಡು ಹೋಗಬೇಕು, ಒಂದು ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗಬೇಕು. ಒಳ್ಳೆ ನಮ್ಮ ಆಲ್ ಇಂಡಿಯಾ ಲೆವೆಲಲ್ಲಿ ಒಂದು ಒಳ್ಳೆ ನಾಯಕರಿದ್ದಾರೆ, ರಾಹುಲ್ ಗಾಂಧಿ ಅಂತವ್ರ ನಾಯಕರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರಿದ್ದಾರೆ, ಇಡೀ ದೇಶದಲ್ಲಿ ಎಲ್ಲ ಒಳ್ಳೆ ಒಳ್ಳೆ ನಾಯಕರಿದ್ದಾರೆ ದಾರಿ ತೋರಿಸೋದಕ್ಕೆ.
ಸರ್, ಕೊನೆಯದಾಗಿ ನಿಮ್ಮ ಅಭಿಮಾನಿಗಳಿಗೆ ನೀವೇನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ?
ನನ್ನ ಅಭಿಮಾನಿಗಳಿಗೆ ಇಷ್ಟ ಹೇಳೋದು, ನನಗೆ ಇಷ್ಟೊಂದು ವರ್ಷ ನಾನು ಯಾವುದಾದ್ರೂ ಒಂದು ಪೊಸಿಷನ್ನಲ್ಲಿ ಇರಲಿ ಇಲ್ಲದೇ ಇರಲಿ, ನನಗೆ ಸಪೋರ್ಟ್ ಮಾಡಿಕೊಂಡು ನನ್ನ ಹಿಂದೆ ನನ್ನ ಬೆನ್ನು ತಟ್ಕೊಂಡು ಯಾರ್ಯಾರು ಇದ್ದರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಅವರು ಧೈರ್ಯದಿಂದ ಮುಂದೆ ಬಂದು ಪಕ್ಷಕ್ಕೆ ಕೆಲಸ ಮಾಡಬೇಕು ಅಂತೇಳಿ ನನ್ನ ಸಂದೇಶ ಅವ್ರಿಗೆ.